ಮಹಿಂದ್ರಾ ಹೊಸ ವಿದ್ಯುತ್ ಕಾರುಗಳ ಮೆಚ್ಚುಗೆಗೂ ಟೀಕೆಗೆಲ್ಲಾ ಜವಾಬ್ದಾರಿ ಉತ್ತರ. ಮುಂಬೈ: ಮಹಿಂದ್ರಾ ಕಂಪನಿಯು ತನ್ನ ಹೊಸ ವಿದ್ಯುತ್ ಚಾಲಿತ ಕಾರುಗಳು ಬಿ6ಇ ಹಾಗೂ XEV 9ಇಯನ್ನು ಇತ್ತೀಚೆಗೆ ಅನಾವರಣಗೊಳಿಸಿತು. ಪ್ರಸ್ತುತ, ಈ ಕಾರುಗಳು ಮುಂಬರುವ ಜನವರಿಯಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಾಗಲಿವೆ. ಇದು ಮಹಿಂದ್ರಾ ಫ್ಯಾನ್ಸ್ಗಾಗಿ ಸುವರ್ಣಾವಕಾಶ. ಆದರೆ, ಈ ಕಾರುಗಳ ವಿನ್ಯಾಸವನ್ನು ವ್ಯಕ್ತಿಯೊಬ್ಬ ತೀವ್ರವಾಗಿ ಟೀಕಿಸಿದ್ದು, ಆನಂದ್ ಮಹಿಂದ್ರಾ ಅದಕ್ಕೆ ಪ್ರಾಮಾಣಿಕ ಮತ್ತು ಪ್ರೇರಕ ಉತ್ತರ ನೀಡಿದ್ದಾರೆ. ವಿಷಯವೇನು? ಆ ವ್ಯಕ್ತಿ ಮಹಿಂದ್ರಾ ಕಾರುಗಳ ವಿನ್ಯಾಸವನ್ನು ಹೋಲಿಸಿ, ಮಹಿಂದ್ರಾ ಕಾರುಗಳ ಬಾಹ್ಯ ವಿನ್ಯಾಸಗಳು ದೊಡ್ಡ ದೊಡ್ಡ ಪರ್ವತದ ಗಾತ್ರದವರಿಗಷ್ಟೇ ಹಿಡಿಸುತ್ತವೆ. ಹುಂಡೈ ಕಾರುಗಳ ವಿನ್ಯಾಸ ಅದಕ್ಕಿಂತ ಅತ್ಯುತ್ತಮ ಎಂದು ಅಭಿಪ್ರಾಯಪಟ್ಟಿದ್ದ. ಆನಂದ್ ಮಹಿಂದ್ರರ ಪ್ರತ್ಯುತ್ತರ. ಈ ಟೀಕೆಗೆ ಆನಂದ್ ಮಹಿಂದ್ರಾ ಶಾಂತವಾಗಿ ಮತ್ತು ಉದಾರತೆಯಿಂದ ಉತ್ತರಿಸಿದರು. ನಮ್ಮ ಟೀಕೆಗೌರವಾದ ಹಸಿವು, ಅವುಗಳಿಂದ ನಾವು ಉತ್ತೇಜನ ಪಡೆಯುತ್ತೇವೆ. 1991ರಲ್ಲಿ ಜಾಗತೀಕರಣದ ಹಿನ್ನೆಲೆಯಲ್ಲಿ ನಮಗೆ ಕಾರು ಉದ್ಯಮದಿಂದ ದೂರ ಉಳಿಯಲು ಹೇಳಿದವರಿಗೂ ನಾವು ಈಗ ಪ್ರತ್ಯುತ್ತರ ನೀಡಿದ್ದೇವೆ. ನಾವು ಪ್ರತಿಷ್ಠಿತ ಬ್ರ್ಯಾಂಡ್ಗಳೊಂದಿಗೆ ಪೈಪೋಟಿ ನಡೆಸುತ್ತೇವೆ. ನಮ್ಮ ತಂಡದ ದಿಟ್ಟ ಪ್ರಯತ್ನಗಳು ನಮ್ಮ ಕಾರುಗಳ ಯಶಸ್ಸಿನ ಹಾದಿಯಾಗಿದೆ. ಮಹಿಂದ್ರಾ ಹೊಸ ಕಾರುಗಳ ವಿಶೇಷತೆಗಳು. ಬಿ6ಇ ಹಾಗೂ XEV 9ಇ ವಿಶೇಷವಾಗಿ ವಾತಾವರಣ ಸ್ನೇಹಿ ತಂತ್ರಜ್ಞಾನವನ್ನು ಒಳಗೊಂಡಿದ್ದು, ಹೊಸದಾಗಿ ಡಿಜಿಟಲ್ ಪ್ರಯತ್ನಗಳನ್ನು ಅನುಸರಿಸುತ್ತಿವೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರತಿಕ್ರಿಯೆಗಳು. ಈ ಘಟನೆಯ ನಂತರ, ಆನಂದ್ ಮಹಿಂದ್ರರ ಉತ್ತರ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಯಿತು. ವಿನಯಶೀಲ ಉತ್ತರ ಮತ್ತು ಮಹಿಂದ್ರಾ ತಂಡದ ದೃಷ್ಟಿಕೋನವೇ ಅವರ ಯಶಸ್ಸಿನ ಕೀಲಿ ಎಂದು ಹಲವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಏನು? ಈ ಕಾರುಗಳು ಭಾರತೀಯ ಮಾರುಕಟ್ಟೆಯನ್ನು ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿಯೂ ಭಾರೀ ಪ್ರಭಾವ ಬೀರುವ ನಿರೀಕ್ಷೆಯಿದೆ. ಟೀಕೆಯನ್ನು ಪ್ರೋತ್ಸಾಹವಾಗಿ ಪರಿಗಣಿಸುವ ಮಹಿಂದ್ರಾ ತಂಡದ ದೃಷ್ಟಿಕೋನ ಎಲ್ಲರಿಗೂ ಸ್ಫೂರ್ತಿ ನೀಡುವಂತಾಗಿದೆ. ಮಹಿಂದ್ರಾ ಕಾರುಗಳ ಈ ಮುಂದಿನ ಹೆಜ್ಜೆ ಏನಾಗಿರಬಹುದು ಎಂಬುದರ ನಿರೀಕ್ಷೆಯಲ್ಲಿ ಉಳಿಯಿರಿ.